ಎದ್ದೇಳು ಮಿಂಚು, ಮಿಂಚು ಏನೂ ಆಗಿಲ್ಲ ನಿನಗೆ, ಏಳು ಮಿಂಚು. ಮಿಂಚು ಅವ್ರಿಗೆ ಬಾಯಲ್ಲಿ ನೊರೆ ಬರ್ತಾ ಇರುತ್ತೆ. ಮಿಂಚು ಏಳು ಮಿಂಚು, ಏನೂ ಆಗಿಲ್ಲ, ಏಳು ಮಿಂಚು ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಲಲಿತಮ್ಮ ಅವರು ಅಗಸ್ತ್ಯ ಬಾ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಅಂತ ಲಲಿತಮ್ಮ ಅವರು ಹೇಳ್ತಾರೆ. ಮಿಂಚನ್ನ ಎತ್ಕೊಂಡು ಅಗಸ್ತ್ಯ ಅವರು ನಿತ್ಯ ಆಮೇಲೆ ಲಲಿತಮ್ಮ ಬರ್ತಾ ಇರ್ತಾರೆ. ಅಗಸ್ತ್ಯ ಒಂದೇ ಸರಿ ಸಡನ್ ಆಗಿ ನಿಂತ್ಕೊಂಡು ಬಿಡ್ತಾನೆ. ಈ ಕಡೆ ಹೊಳ್ಳಿ ನೋಡ್ತಾನೆ, ಎಚ್ಕೊಂಡಿರ್ತಾನೆ ಮಗಳನ್ನು. ಮಿಂಚು ಅಲ್ಲಾಡ್ತಾನೂ ಇರಲ್ಲ. ನಿತ್ಯ ಅವರು ಆ ಮಿಂಚನ್ನೇ ನೋಡ್ತಾ ಇರ್ತಾರೆ. ಮಿಂಚು ಅವರು ತಲೆ ಎತ್ಕೊಂಡಾಗ ಒಂದೇ ಸರಿ ಕೈ ಕಾಲೆಲ್ಲ ಸಡನ್ನಾಗಿ ಬಿಟ್ಟು ಬಿಡೋ ರೀತಿ ಇರ್ತಾಳೆ ಅಗಸ್ತ್ಯ ಅವರ ಕೈಯಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ಕಳ್ಳ ಬಂದ ಕಳ್ಳ ಬಂದ ಅಂತ ಕಮಂಗಿಯವರು ಅಗಸ್ತ್ಯನ ಹಿಡ್ಕೊಂಡಿರ್ತಾರೆ. ಕಾವೇರಿಯವರು ಹೊಡಿತಾ ಇರ್ತಾರೆ. ಅಷ್ಟೊತ್ತಿಗೆ ಬನ್ನಿ ಬನ್ನಿ, ಅಗಸ್ತ್ಯ ಅವರು ಹೊರಗಡೆ ಹೋಗಿರ್ತಾರೆ. ಲೈಟ್ ಹೋದ ನಂತರ ಬನ್ನಿ, ನಿಮ್ಮ ಕೆಲಸ ಏನಿದೆ ಸಹಿ ಮಾಡಬೇಕಾ, ಬನ್ನಿ ಮಾಡ್ತೀನಿ ಅಂತ ಹೇಳಿ ಕಾವೇರಿಯವರು ಹೊರಗಡೆ ಹೋಗ್ತಾರೆ. ನನಗೆ ಏನೋ ಡೌಟ್ ಇತ್ತು ಅಂತ ತುಳಸಿ ಅವರು ಹೇಳ್ತಾರೆ. ಬರೀ ನಿಮ್ದು ಅದೇ ಆಗೋಯ್ತಲ್ಲಮ್ಮ ಅಂತ ಕಮಂಗಿ ಅವರು ಹೇಳ್ತಾರೆ. ಹಾಂ ಸಹಿ ಮಾಡಿದ್ದೀನಿ, ನೀವು ಹೊರಡಿ, ಲೇಟ್ ಆಯಿತು ಅಂತ ಕಾವೇರಿಯವರು ಹೇಳ್ತಾರೆ. ಏನು ಟೀಚರ್ ಅದು ಸೌಂಡು ಅಂತ ಹೇಳಿದಾಗ ದೆವ್ವ ಭಯ ಮೆಟ್ಕೊಂಡಿರಬೇಕು ಅಂತ ಕಾವೇರಿಯವರು ತುಳಸಿಗೆ ಹೇಳ್ತಾರೆ. ಟೀಚರ್ ಅವರು ಹೋದರು, ನಾನು ನೀವು ಹೋಗ್ರಿ ಬೆಳಿಗ್ಗೆ ಸಿಗ್ತೀನಿ ಅಂತ ಕಾವೇರಿಯವರು ಹೇಳಿ ಕಳಿಸ್ತಾರೆ. ಅಪ್ಪ ಏನಪ್ಪ, ನಾ ಎಷ್ಟು ಕಾಯೋದಪ್ಪ ನಿನಗೆ, ನನಗೆ ಎಷ್ಟು ಹಸುವಾಗಿತ್ತು ಗೊತ್ತಾ ಅಂತ ಮಿಂಚು ಅವರು ಹೇಳ್ತಾರೆ. ಅಮ್ಮ ನಿನಗೆ ಊಟ ಮಾಡಿ ಮಲ್ಕೋಬೇಕಲ್ವಾ, ಅಪ್ಪನಿಗೆ ಕೆಲಸ ಇರಲ್ವಾ, ಹೊರಗಡೆ ಹೋಗಿರ್ತಾರೆ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಅಪ್ಪ ನನಗೆ ಹಸುವಾದಾಗ ಊಟ ಮಾಡದಿದ್ರೆ ಇಲ್ಲಿ ನೋವುತ್ತೆ ಅಂತ ಎದೆ ಮೇಲೆ ಕೈ ಇಟ್ಕೊಂಡು ಮಿಂಚು ಅವರು ಹೇಳ್ತಾರೆ. ಅಗಸ್ತ್ಯ ಅವರು ಒಂದೇ ಸರಿ ಶಾಕ್ ಆಗಿಬಿಡ್ತಾರೆ. ಅಮ್ಮ ಯಾಕಮ್ಮ ಈ ರೀತಿ ಮಾಡ್ತೀಯಾ, ಹಠ ಮಾಡಬೇಡ್ದು, ಊಟ ಮಾಡಬೇಕು ಅಂತ ಹೇಳ್ತಾರೆ. ಊಟ ಮುಗಿದ ನಂತರ ಹಾಸಿಗೆ ಹಾಸ್ಕೊಂಡು ತಂದೆ ಮಗಳು ಇಬ್ಬರು ಮಲ್ಕೊಂಡು ಕುತ್ಕೊಂಡಿರ್ತಾರೆ ಹಾಸಿಗೆ ಮೇಲೆ. ನಂತರ ಮಗಳು ಹೇಳ್ತಾಳೆ ಮಿಂಚು, ಅಪ್ಪ ಯಾಕೆ ನನಗೆ ಡೈಲಿ ಟ್ಯಾಬ್ಲೆಟ್ಸ್ ಕೊಡ್ತಾ ಇದ್ದಾರಾ, ನನಗೆ ಆರಾಮಿಲ್ವಾ, ಏನಾದರೂ ತೊಂದರೆ ಇದೆಯಾ ಅಂತ ಮಿಂಚು ಅವರು ಕೇಳ್ತಾರೆ. ಏನೂ ಇಲ್ಲಮ್ಮ, ನಿನಗೇನು ಆಗೋಕ್ಕೂ ನಾ ಬಿಡಲ್ಲ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಅಗಸ್ತ್ಯ ಅವರು ಮಿಂಚನ್ನೇ ನೋಡ್ತಾ ಇರ್ತಾರೆ. ಬೆಳಗಿನ ಜಾವ ಕಮಂಗಿಯವರು ಅಗಸ್ತ್ಯ ಅವರು ನಿನ್ನೆ ಬಿದ್ದಿರ್ತಾರೆ ಹೊಳೆಯಲ್ಲಿ, ಅಲ್ಲಿ ಬರ್ತಾರೆ. ಅಯ್ಯೋ ನಾನು ಬಿದ್ದರೆ ಟೀಚರ್ ನನ್ನ ಎತ್ಕೊಂಡಿರ್ತಾರೆ, ಅತ್ತೆ ಬಾಯಿಗೆ ಬಾಯಿ ಕೊಟ್ಟು ಊಬ್ತಾರೆ ಅಂತ ಇವನು ಕಮಂಗಿ ಅವನು ನೀರಿಗೆ ಹಾರ್ತಾನೆ. ಹಾರಿದ ನಂತರ ಟೀಚರ್ ಅಂತ ಹೇಳ್ತಾರೆ ಕಮಂಗಿಯವರು. ಕಮಂಗಿ ಟೀಚರ್ ಅಂತ ಹೇಳಿ ಹಾರ್ತಾರೆ. ಹಾರಿದ ನಂತರ ಕಾವೇರಿಯವರು ಓಡಿ ಬರ್ತಾರೆ. ಏನದು ಸೌಂಡು, ಕಮಂಗಿ ಒಂದು ಸೌಂಡ್ ಅಂತ ಹೇಳಿ ಟೀಚರ್ ಅವರು ಹಾರ್ತಾರೆ. ನೀರಿಗೆ ಹಾರಿ ಕಮಂಗಿಯವನ್ನ ಎಚ್ಕೊಂಡು ಬಂದು ಎತ್ತಾಕೊಂಡು ಬಂದು ಅಲ್ಲಿ ದಡಕ್ಕೆ ಇಟ್ಟು ಊಬ್ತಾ ಇರ್ತಾರೆ, ಗಾಳಿ ಊಬ್ತಾ ಇರ್ತಾರೆ. ಇದು ಆ ಕಮಂಗಿ ಕಾವೇರಿಯವರು ನನ್ನ ಹೆಚ್ಕೊಂಡು ಬಂದರು ಊಬ್ತಾ ಇದ್ದಾರೆ ಅಂತ ಕನಸು ಕಾಣ್ತಾ ಇರ್ತಾನೆ. ಅಯ್ಯೋ ಕನಸೇ ಇಷ್ಟು ಇರುತ್ತೆ, ಇನ್ನು ನೆನ್ಸಾಗ್ಬಿಟ್ರೆ ಅಂತ ಕಮಂಗಿ ಅಂದ್ಕೊಳ್ತಾ ಇರ್ತಾನೆ. ಬೆಳಗಿನ ಜಾವ ಅಗಸ್ತ್ಯ ಅವರು ರೆಡಿಯಾಗಿ ಬರ್ತಾರೆ. ಲಲಿತಮ್ಮ ಅವರು ಕಾಫಿಯನ್ನು ತೆಗೆದುಕೊಂಡು ಬರ್ತಾರೆ. ಮಿಂಚು, ಏನು ಮಿಂಚು, ಟೈಮ್ ಆಗಿದೆ, ಬೇಗ ಏಳಬೇಕಲ್ವ ನೀನು, ಸ್ಕೂಲಿಗೆ ಹೋಗಬೇಕಲ್ವ ನೀನು, ಏಳಮ್ಮ, ಯಾಕೆ ಊಟ ಮಾಡಿಸ್ಲಿಲ್ಲ ಅಂತ ನನಗೆ ನನ್ನ ಮೇಲೆ ಬೇಜಾರಾ ಅಂತ ಹೇಳ್ತಾರೆ. ಅಯ್ಯೋ ಇವರಿಬ್ಬರು ತಂದೆ ಮಗಳನ್ನು ನೋಡಿದ್ರೆ ನನಗೆ ಹೊಟ್ಟೆ ಉರಿಯುತ್ತೆ ಅಂತ ಲಲಿತಮ್ಮ ಅವರು ಹೇಳ್ತಾರೆ. ಯಾಕಂದರೆ ಅಷ್ಟು ಪ್ರೀತಿ ಮಾಡ್ತಾ ಇರ್ತಾನೆ ಮಿಂಚು ಮಗಳನ್ನು.
ಈ ಕಮಂಗಿ ಕನಸೇ ಈ ರೀತಿ ಇದೆ ಅಂತ ಅಂದ್ಕೊಂಡು ನಿಜವಾಗ್ಲೂ ಹಾರಿಬಿಡ್ತಾನೆ. ಹಾರಿದ ನಂತರ ಅಯ್ಯೋ ಇದು ಕಮಂಗಿಯವರ ಸೌಂಡ್ ಇದ್ದಂಗಿದೆ ಅಲ್ಲ ಅಂತ ಗಂಗಮ್ಮ ಮತ್ತು ಕಾವೇರಿಯವರು ಅಲ್ಲಿರೋರೆಲ್ಲರೂ ಹೋಗ್ತಾರೆ. ಇಲ್ಲಿ ಕಮಂಗಿ ನೀರಿಗೆ ಹಾರಿ ಮುಳುಗ್ತಾ ಇರ್ತಾನೆ, ಸತ್ತೇ ಹೋಗಿರಲ್ಲ, ಮುಳುಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ಕಾವೇರಿಯವರು ಅಯ್ಯೋ ನಿನ್ನೆ ಅಗಸ್ತ್ಯ ಸರು ಇವತ್ತು ನೋಡಿದ್ರೆ ಇವನು ಏನಾಗಿದೆ ಅಂತ ಹೇಳ್ಕೊಳ್ತಾ ಇರ್ತಾರೆ. ಅಲ್ಲಿ ಜನ ಎಲ್ಲ ಸೇರಿರ್ತಾರೆ. ಇಲ್ಲಿ ಕಾ ಮಿಂಚುನ ಎಬ್ಸೋದಕ್ಕೆ ಲಲಿತಮ್ಮ ಅವರು ಬರ್ತಾರೆ. ಲಲಿತಮ್ಮ ಅವರು ಶಾಕ್ ಆಗ್ತಾರೆ. ನಿತ್ಯ ಬೇಗ ಬಾ, ಬೇಗ ಬಾ ನಿತ್ಯ ಅಂತ ಲಲಿತಮ್ಮ ಅವರು ಕರೀತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.